ನನ್ನ ಮಕ್ಕಳು ನಾನೊಂದಿನ ಊರಾಗಿರ್ಲಿಲ್ಲ ಅಂತಂದ್ರೆ ಬಾಲ ಬಿಚ್ಚಿದಾರ ಬಾಲಗಳನ್ನ. ಯಾವ ಯಾರೋ ಲೋಪರ್ ನನ್ನ ಮಗ ನಮ್ಮ ಅಪ್ಪ ಇನ್ ಮೇಲೆ ಜಗಳಕ್ಕೆ ಹೋಯ್ಯವನಂತೆ ಹೊಲ್ದಾಗೆ. ಅವ ಯಾವನಲ್ಲ ಲೇ, ನಿಂಗೇನ ಧೈರ್ಯ ಇದ್ದಿದ್ರೆ ನನ್ನ ಮುಂದೆ ಬರ್ಲ? ಪಾಪ ಕೈಲಾಗೋದು ನಮ್ಮ ಅಪ್ಪ ಮೇಲೆ ಯಾಕಲ್ಲ ಜಗಳಕ್ಕೆ ಹೋಗ್ತೀಯ ಲೋಪರ್ ನನ್ನ ಮಕ್ಕಳ? ನಾನು ಊರಾಗಿದ್ದಿದ್ರೆ ನನ್ನ ಮಕ್ಕಳ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಗ್ರಾಜರ ಬಿಡಿಸ್ಬಿಡ್ತಿದ್ದೆ. ಹಾ ಓ ಇವೆಲ್ಲ ಬಿಟ್ಕೊಂಬಿಡ್ರಿ ನನ್ತಾಗೆ ನಂತ ಇವೆಲ್ಲ ನಡೆಯಲ್ಲ. ಆ ಆಸ್ಪತ್ರೆಗೆ ಇದ್ದೀನಿ ಅಂತ ಹೇಳ್ಬಿಟ್ಟು ಹೊಲ್ತಾಗೆ ನೀವು ಆಟದ ಆಟ ಊಡಿದ್ ಲೆಗ್ಗಿ ಆಗಿಬಿಟ್ಟೈತೇನ್ರಲ್ಲ. ನಡಿ ನಿಮ್ಗೈತೆ ಅವನು ಯಾವ ಬರಲೇ ಮನೆ ಬರೋ.
ಹೇ ಹೇ, ಯಾಕಲ್ಲ ಕಿರಿಸ್ತಿದ್ಯಾ? ಯಾಕೆ ಕಿರ್ಸಾಡ್ತಿರೋದ್ ನೀನು? ಹಾ, ನಿಮ್ಮ ಅಪ್ಪ ಏನೋ ಶಿವಣ್ಣನೂ ಹೆಂಗ ಸುಮ್ಮನೆ ಆಗ್ಯಾವ್ರಿ. ಈಗ ತಿರುಗ್ ಬಂದು ಕುಡ್ಕೊಂಡ್ ಬಂದು ತಿರುಗ್ ಜಗಳ ಮಾಡ್ತಿದ್ಯ? ಹಾ, ನಿಮ್ಮ ಅಪ್ಪ ಏನೋ ಶಿವಣ್ಣ ಚಂದ ಕೈದಾರ್ ಕಣ. ಇವಾಗ ತಿರುಗಿ ಏನೋ ಕೂಗಿ ಜಗಳ ಪಗಳ ಮಾಡ್ಬಿಟ್ರೆ ಸರಿಯಾಗಕ್ಕಿಲ್ಲ. ಹಾ, ಒಂದ್ ಭದ್ರವಾಗಿ ಅಮ್ಮಿಕೆ ಕುಕ ಅಂಗಡಿ ಮಂತಾಗಿ.
Mummy, you don't interfere this matter. This is ಗಂಡಸರು ಮ್ಯಾಟರ್, ಹೆಂಗಸರು not interfere this, okay? ಆ ಅಲ್ಲ ಕಣಮ್ಮ, ನಾನು ನಾನು ಊರಾಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪಯ್ಯನ ಮೇಲೆ ಜಗಳಕ್ಕೆ ಹೋಗ್ಬಿಟ್ರೆ ನಾನು ಕೈಗೆ ಬಳೆ ತಟ್ಕೊಂಡಿದ್ದೀನಿ ನಮ್ಮ. ಅವನು ಯಾವನ್ ಬರ್ಲಿ ನಾನು ಮುಂದಕ್ಕೆ ಇವತ್ತು ಐತೆ. ಆ ಇದು ನಿಲ್ಗೆ ಬಿಡಕ್ಕಾಗ್ತೈತೇನಮ್ಮ ಇವತ್ತು? ಇಲ್ಲಿಗೆ ಬಿಡಕ್ಕಾಗೈತೆ ಇದನ್ನ? ನಾನಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪಯ್ಯನ ಮೇಲೆ ಜಗಳಕ್ಕೆ ಹೋಯವ್ನಿ. ಇನ್ನೊಂದಿನ ಮನೆ ಬಾಗ್ಲಿಗೆ ಬರ್ತಾನೆ ಜಗಳ ಮಾಡ್ಕೊಂಡು. ಇದನ್ನೆಲ್ಲ ನೋಡ್ಕೊಂಡು ಈ ಸೀನಪ್ಪ ಸುಮ್ಮನಿರಲ್ಲ, ಸುಮ್ಮನಿರಲ್ಲ ಕಣಮ್ಮ. ಅವನು ಯಾವನ ಏನು ಮಾಡ್ಕೊಂತ ನಾನು ನೋಡ್ತೀನಿ. ಆಹಾ, ಏ ಹೋಗ್ತಾ ಹೋಗ್ತಾ ಸೀನಪ್ಪಗೆ ಸೀನಪ್ಪನ ಮ್ಯಾಗಳು ಬೈಲ್ದಂಗ ಆಗ್ತಾ ಇತ್ತು ಜನಕ್ಕೆ. ಗಡ್ರಲೇ, ನಾನು ಗೊತ್ತಲ್ಲ, ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತೀನಿ. ಹೋಗ್ಲಿ ಪಾಪ, ಹೋಲಿ ಪಾಪ, ನಮ್ಮೂರರು ಅಣ್ಣ ತಮ್ಮದರು ಅಳಿಯ ಮಾವುಗಳು ಅಂತ ನಾನು ಬೆಲೆ ತೂಕ ಕೊಟ್ರೆ ನನ್ನ ಮಕ್ಕಳು ನೀವು ಬಂದು ನನ್ನ ತಲೆ ಮೇಲೆ ಕೂಕಂತೀರ? ಐತ್ಕೊಂಡ್ರಲ್ಲೇ ಒಬ್ಬೊಬ್ರಿಗೂ ಐತೆ ನನ್ನ ಮಕ್ಕಳ ನಿಮಗೆ. ಯಾಕೆ ಪುಟ್ರಂಗಜ್ಜಿ, ನಿನ್ನ ಮಗ ಸೀನಪ್ಪ ತಿಕ ಎಲ್ಲ ಉರ್ಕೊಂಡು ಮಾತಾಡ್ತಾ ಇದ್ದಾನೆ? ಹಾ, ಯಾಕೆ ಅವನಿಗೇನ ಮೈಗೆ ಕಡಿತೈತಂತೆ? ಹೇಳು, ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾನೆ? ನಾನು ನಿಮ್ಮ ಅಜ್ಜನು ಸುಮ್ಮನಾಗಿವ್ ತಾನೆ, ರಂಗಜ್ಜನು ನಾನು ಹೊಂದಾಣಿಕೆಯಿಂದ ಮಾತಾಡ್ಕೊಂಡು ಹೋಗ್ಲಿ ಅಂತ ನೆನ್ನೆ ದಿನ ಸುಮ್ಮನಾಗಿದ್ದೀವಿ ತಾನೆ. ಇವತ್ತು ಬಂದು ತಿರುಗಿ ಜೋರ ಗಲಾಟೆ ಮಾಡ್ತಾ ಇದ್ದಾನೆ. ಹಾ, ಇವ್ನು ಕಾಲ್ ಕೆರ್ಕೊಂಡೆ ಜಗಳಕ್ಕೆ ಬರ್ತಾ ಇದ್ದಾನೆ ನನ್ನ ಮೇಲೆ. ಹಾ, ಬೇಕು ಬೇಕು ಅಂತಾನ. ಓ, ಇವಿ ಇವೆಲ್ಲ ಸರಿಯಾಗಿ ಕಣ್ ಪುಟ್ರಂಗಜ್ಜಿ. ಹಾ, ನಮಗೂ ಮಾನ ಮರ್ಯಾದೆ ಐತೆ. ಓ, ನಾನು ಹೋಗ್ಲಿ ಪಾಪ ಸುಮ್ಮನೆ ಸುಮ್ಮನಿದ್ರೆ ಇವನು ಬೇಕು ಬೇಕು ಅಂತ ಕಾಲು ಕೆರ್ಕೊಂಡು ಜಗಳಕ್ಕೆ ಬಂದ್ರೆ ನಾನೇನು ಸುಮ್ಮನಿರಕ್ಕಾಕೈತೆ? ನಿನ್ನ ಮಗುಗೆ ಹೇಳು ಅಂದ್ರೆ ಒಟ್ಟು ಭಯಭಕ್ತಿಯಿಂದ ಇರಲಿ. ಯಮೋಯ್ ಬರಮ್ಮ ಇಲ್ಲಿ ಸಿಕ್ ನನ್ನ ಮಗುಗೈತಿ. ಯಾಕಲ್ಲ ಮೈಯ ಕಡಿತೈತಿ ಅಂತ ಏನೇನೋ ಮಾತಾಡ್ತಿದ್ಯಾ? ಏಕೆ ನನ್ನ ಮೈಯ ಕಡಿದ್ರೆ ಏನು ಕೆರಿತಿ ಅನ್ಲ ಬಂದು? ಏಯ್ ಜಾಸ್ತಿ ಮಾತಾಡಬೇಡ ನನ್ನ ಮಗನೇ ನೀನು. ಹಾ ಶಿವ, ನಿಂದ ಎಷ್ಟೈತೆ ಅಷ್ಟು ನೋಡ್ಕೊಂಡ್ರೆ ಗೆದ್ಕೊಂಡೆ. ಏನು ಮ್ಯಾಟ್ರ್ ದೊಡ್ಡದಾಗಿ ಮಾಡ್ತಿದ್ಯಲ್ಲ, ಏನ್ ನೀನು ಮೀಸೆ ತಿರುಗ್ಕೊಂಡು ಬಂದ್ಬಿಟ್ರೆ ನಾನು ಹೆದರ್ಕೋಬೇಕಾ? ಯಮ್ಮ ಬರಮ್ಮ ಇಲ್ಲಿ ಇಸ್ಕಿ ಬರಮ್ಮ ಇಲ್ಲಿ, ನನ್ನ ಮಗುಗೈತೆ. ಏನ ನೀನು ಮಾತಾಡೋದು? ಏನ ಮಾತಾಡೋದು? ಬರಮ್ಮ ಇಲ್ಲಿ. ಏನ ನೀನು ಮಾತಾಡೋದು ನನ್ನ ಮಗನೇ? ತೆಗಿ ಬರಮ್ಮ ಇಲ್ಲಿ ಈ ಕಡೆಗೆ. ಏನ್ಲ ಮಾಡ್ಚ? ಏನ್ ಒಯ್ತಿ ಅನ್ಲ? ಹಾ ಏನ್ ಒಳ್ಳೆ ಹುಲಿ ಹುಲಿ ಬಂದಂಗ್ ಬರ್ತಿದ್ಯಾ? ಒಯ್ತಿ ಅನ್ಲ? ಬಾರ್ಲ ಒಯ್ಯಿ.
ಲೇ ಲೇ ಅಪ್ಪಯ್ಯ ಶಿವಣ್ಣ, ಇದ್ಯಾಕ್ರಲ್ಲ ಯಾಕ್ರಲ್ಲ ಹಿಂಗ್ ಪರದಾಡ್ತಾ ಇದ್ದೀರಿ? ಸುಮ್ನಿರ್ಲ. ಲೇ ಶಿವಣ್ಣ ಸುಮ್ಕಿರಪ್ಪ, ನಿಂಗೆ ಗೊತ್ತಾಗಲ್ವ ನಿನ್ಗೆ? ಲೇ ಲೇ ಸೀನಾ, ಇದ್ಯಾಕಲ್ಲ ಯಾಕಲ್ಲ ಹಿಂಗ್ ಜಗಳ ಆಡ್ತಿದ್ಯಾ? ಹಾ ಸಮಾಧಾನ ಮಾಡ್ಕೊಳ್ರಲ್ಲ, ಸಮಾಧಾನ ಮಾಡ್ಕೊಳ್ಳು. ಆ ನೀವೇನ್ ಬಿಟ್ರಿ ಜಗಳ ಆಡ್ತೀರ ಕಣಪ್ಪ. ಬೇಡ, ನಡಿ ನಡಿ ಹಿಂದ್ಕೆ, ನಡಿ ಹಿಂದ್ಕೆ.
ನಮ್ಮಮ್ಮಯ್ಯ ನಮ್ಮಮ್ಮ ಅಡ್ಡಕ್ಕೆ ಬಂದೈತಿ ಅಂತ ನೀನು ಇವತ್ತು ಗೆದ್ಕೊಂಡಿದ್ಯ ನನ್ನ ಮಗನೇ. ಹಾ ಇಲ್ಲ ಅಂದಿದ್ರೆ ಕುಂಬಾರ ಜಡಿ ಮಣ್ಣು ತುಳಿತಾರಲ್ಲ, ಕಸ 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 ಅಂತನ ತುಳಿದಾಕಿ ಬಿಡ್ತಿದ್ದೆ. ಇನ್ನೊಂದು ದಿನ ಐತೆ ನಮ್ಮ ಮನೆ ವಿಚಾರಕ್ಕೂ ನಮ್ಮ ಅಪ್ಪಯ್ಯನ ವಿಚಾರಕ್ಕೂ ಏನಾನ ಬಂದೆ ಮಗನೇ. ಓ ಏನ್ ತಿಳ್ಕೊಂಡಿದ್ಯ ನೀನು? ಪುಟ್ರಂಗಜ್ಜಿ ಪುಟ್ರಂಗಜ್ಜಿ, ನಿನ್ನ ಮಗಂದು ಬೋಲ ಹೊತ್ತಿ ಯಾಕಾಯ್ತಿ? ಹಾ ನೋಡು, ನಿನ್ನ ಮಕ ನೋಡ್ಕೊಂಡು ನೀನು ಹೇಳಿದ್ಯಾ ಅಂತ ನಿನ್ನ ನಿನ್ನ ಬೆಲೆಗೆ ತೂಕ ಕೊಟ್ಕೊಂಡು ನಾನು ಸುಮ್ಮನೆ ಆಗ್ತಾ ಇದ್ದೀನಿ. ನೋಡಿ, ಜಗಳ ಮಾಡ್ಬೇಕು ಅಂತಾನೆ ಕುಡ್ಕೊಂಬಂದೇವ್ ಇವತ್ತು. ಹಾ ನಾನು ಸುಮ್ಮನಿರಕ್ಕಾಕೈತೆ ನೋಡಿ, ಎಂತೆಂತ ಮಾತಾಡ್ತಾನೆ. ಒಂದ್ರ ಒಟ್ಟು ನೀನೇ ಸುಮ್ಮನಿರ ಕೇಳಿ, ಇಲ್ಲಾಂದ್ರೆ ನಾನು ಮಾತ್ರ ಸುಮ್ಮನಿರಲ್ಲ ನೋಡು.
ಲೇ ಲೇ ಸೀನಾ, ಸಾಕು ಸುಮ್ಮನೆ ಕುಕ್ಕರ್ಸ್ಕೊಳ್ಳಲ್ಲ, ಕುಕ್ಕಳ ಸಾಕು. ಆ ನೆನ್ನೆ ಆಗಿರೋ ಜಗಳಕ್ಕೆ ಇವತ್ತು ಬಂದು ಒಗ್ಗರಣೆ ಹಾಕ್ತಾ ಇದ್ದಾನೆ ಯಾಕನ. ಆ ಏನು ನಿಮ್ಮ ಅಪ್ಪ ಏನು ಇವನು ಏನು ಪರದಾಡವ್ರೆ ಅನ್ಕೊಂಡಿದ್ದೆ ನನಗೆ. ನೀನ್ ಬರ್ಬೇಕಾದ್ರೆ ಇಬ್ರು ಜೊತೆಗೆ ಬಂದವ್ರು ಬಿಡಿ ಸೇತ್ಕೊಂಡು, ನೀನ್ ಬಂದು ತಿರ್ಗಿ ಏನು ಗಲಾಟೆ ಮಾಡ್ತಿದ್ಯಲ್ಲ? ಹಾ ನಿನ್ಗೆ ಸರಿ ಅನಿಸುತ್ತಲ್ಲ ಇದು? ಅಷ್ಟು ಮಾತ್ರ ಗೊತ್ತಾಗ್ಬೇಡ್ವೆ? ಊರ್ ತುಂಬಾ ನಾನು ನ್ಯಾಯ ಹೇಳ್ಕೊಂಡು ಪಂಚಾಯತಿ ಹೇಳ್ಕೊಂಡ್ ಬರೋ ನೀನು ಇಂಥ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಜಗಳ ಆಡ್ಕೊಂಡ್ ಕೂತ್ಕೊಂಡ್ರೆ ಆಡ್ಕೊಂಡಾಗಲ್ವ ಜನ? ನಿನ್ನ ನ್ಯಾಯಸ್ಥ ಒಳ್ಳೆ ಮನ್ಸ ಅಂತ ತಿಳ್ಕೊಂಡವ್ರು ಕಂಡ್ಲ. ನೀನಿಂತ ಸಣ್ಣ ಸಣ್ಣ ವಿಚಾರಕ್ಕೆಲ್ಲ ಜಗಳ ಮಾಡ್ಕೊಂಡ್ ಕುಕ್ಕರ್ಸ್ಕೊಂಡ್ರೆ ಬೆಲೆ ಕೊಡ್ತಾರೆ ಯಾರು ನಿನ್ಗೆ? ನಾಳೆನ ಮಾತಾಡ್ಕೊಂತ ಇದ್ದಾರೆ. ಯಾಕೋ ಈ ನಡುವೆ ಸೀನಪ್ಪ ಅದ್ಮೀರವನೇ ಯಾವಾಗಲೂ ಕುಡ್ಕೊಂಡು ಮೆರ್ಕೊಂಡು ಓಡಾಡ್ತಾನೆ, ಸಿಕ್ ಸಿಕ್ತರ ಮೇಲೆಲ್ಲ ಜಗಳ ಮಾಡ್ತಾನೆ ಅಂತಾನೆ ಜನಗಳೆಲ್ಲ ಮಾತಾಡ್ಕೊಂತಾರೆ. ಅದೆಲ್ಲ ಬೇಕೇನ್ಲ ನಿನಗೆ? ಹಾ ಮೊದ್ಲು ಹೆಂಗಿದ್ದೆ? ಸೀನಪ್ಪನ ಮಾತು ಅಂದ್ರೆ ನ್ಯಾಯ, ನ್ಯಾಯ ಅಂದ್ರೆ ಸೀನಪ್ಪ ಅಂಬರು. ಈಗ ಜನಗಳು ಅತಿಯಾತು ನಿಂದು ಅಂತ ಇದ್ದಾರೆ. ಹಾ ಒಂದ್ರ ಒಟ್ಟು ಭದ್ರವಾಗಿ ಭಯವಾಗಿರೋದ್ ಕಲ್ತ್ಕೋಬೇಕು ನೀನು. ಹಾ ನೀನ್ ಬೆಲೆ ತು ನೀನು ಕುಡಿಯ ನೀನ್ ಕುಡಿತೀಯಲ್ಲ, ಕುಡಿಯೋದ್ನ ಯಾರನ್ನು ಎತ್ತಿ ಅನ್ಸಲ್ಲ. ನೀನ್ ಬ ನಿನ್ ಮೈ ನಿನ್ ಬಾಯಿಗೆ ಬರ್ತಾವಲ್ಲ ಮಾತು, ಅವನ್ನ ಬಹಳ ಚಂದಕ್ಕೆ ಜನ ನಂಬ್ತಾರೆ. ಹ್ಮ್ ಸೀನಪ್ಪ ಮಾತಾಡಿದ್ರೆ ನ್ಯಾಯಯುತವಾಗಿ ಮಾತಾಡ್ತಾನೆ ಅಂತನ ತಿಳ್ಕೊಂಡವ್ರಿ. ನೀನ್ ಹಿಂಗ್ ಸಣ್ಣ ಪುಟ್ಟ ವಿಚಾರಕ್ಕೆ ಶಿವಣ್ಣನ ಮೇಲೆ ಜಗಳಕ್ಕೆ ಹೋದ್ರೆ ಊರಗಳವ್ರು ಏನ್ ತಿಳ್ಕೊಂತಾರೆ ಹೇಳು? ಏಯ್, ಇವ್ನು ಕುಡುಕ್ ನನ್ನ ಮಗ ಹಂಗೆ ಹಿಂಗೆ ಅಂತಾನ ಬಾಯಿಗೆ ಬಂದಂಗ ಮಾತಾಡ್ಕೊಂತಾರೆ. ನೀನು ಸುಮ್ನಿರ್ಬೇಕು ನೀನು, ನನ್ನ ಮಾತು ಬೆಲೆ ಐತೆ ಅಂತ ಅಂದ್ರೆ ನೀನು ಸುಮ್ನಿರ್ತೀಯ ಅಷ್ಟೇನ.
ಮಮ್ಮಿ ಮಮ್ಮಿ ಮಮ್ಮಿ, ನೀನು ನಿನ್ನ ನಿನ್ನ ಮಾತಿಂದಲೇ ನನ್ನ ಕಟ್ಟಾಕ್ತಿದೀಯ ಮಮ್ಮಿ. ಹಾಂ, ಸೆಂಟಿಮೆಂಟಲ್ ಡೈಲಾಗ್ ಹೊಡೆದ್ಬಿಟ್ಟು ನನ್ನ ಕಟ್ಟಾಕ್ತಾ ಇದೀಯ. ಆಯಿತು ಮಮ್ಮಿ, ನೀನು ಹೇಳ್ದೆ ಹಿಂಗೆ ಆಗಲಿ. ಇವನು ಶಿವಣ್ಣನ ಮೇಲೆ ಜಗಳಕ್ಕೆ ಹೋಗಲ್ಲ. ಆದರೂ ನನಗೆ ಬರ್ತಿರೋ ಸಿಟ್ಟಿಗೆ ಹಾಕೋಣ ಮಗನ ಇರಲಿ, ನಮ್ಮ ಅಪ್ಪ ವಯಸ್ಸಾಗಿರೋ ನಮ್ಮ ಅಪ್ಪನ ಮೇಲೆ ಹೆಂಗಮ್ಮ ಜಗಳಕ್ಕೆ ಹೋದ ಅವನು.
ತಿರ್ಗಾ ವಿಚಾರ ಮಾತಾಡ್ಬೇಡ ನೀನು. ಹ್ಮ್, ಆಗದಾಗೈತೆ ಹೋಗೋದು ಹೋಗೈತೆ, ಸುಮ್ನಿರ್ಬೇಕು ಅಲ್ಲಿ ಗದ್ದೆ ಹಾಕ್ಕೊಂಡು. ನೀನ್ ಸುಮ್ನಿದ್ರೆ ಗೆದ್ಕೊಂಡೆ. ಅಪ್ಪಯ್ಯ, ಏ ಶಿವಣ್ಣ, ಅವನು ಒಂದ್ರ ಒಟ್ಟಕ್ಕೂ ಜಾಸ್ತಿ ಕುಡ್ದೇವ್ನು ಇವತ್ತು, ಏನೋ ಮಾತಾಡ್ತಾನೆ. ನೀನು ಸುಮ್ನಿರ್ಬೇಕು, ದೇವ್ರಾಗ್ಬೇಕು ನೀನು. ಹ್ಮ್ ಹ್ಮ್ ತಿರ್ಗಿ ನೀನು ಮಾತಾಡಕ್ ಹೋಗೋದು, ಅವನೇನೋ ನಂಬೋದು, ಇಬ್ರು ಪರದಾಡೋದು. ಹಾ, ನನಗೆ ನೀವು ನೀವಿಬ್ರು ಮಕ್ಕಳಿದ್ದಂಗೆನ. ನಡಿಯಪ್ಪ ನೀನು ಸುಮ್ಮನೆ ಜಗಳ ಬೇಡ ನಡಿಯ. ದಿನಾ ನನಗೆ ಪರದಾಟ್ಕೊಳ್ಳು ನೋಡಿ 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 ಸಾಕಾಗೋಯ್ತು ಕಳ್ಳ ಶಿವಣ್ಣ. ಏ ನಡಿ, ಮಾತಾಡ್ಬೇಡ ನಡಿ. ಏನು
ಆತಕೊಂಡು ಪುಟ್ರಂಗಜ್ಜಿ, ನಿನ್ನ ಮಾತಿಗೆ ಬೆಲೆ ಕೊಟ್ಟು ಹಾ ಹೋಗ್ತಾ ಇದ್ದೀನಿ. ತಿರ್ಗಾ ನೋಡಿ ನಿನ್ನ ಮಗ ಬರೋದು, ನಾನು ಮನೆ ಮುಂದಕ್ಕೆ ಬರೋದು, ಓಣೆಗೆ ನಿಂತ್ಕೊಂಡು ಅರ್ಸಾಡೋದು ಕಿರ್ಸಾಡೋದು, ನಮ್ಮ ಅಪ್ಪನ ಮೇಲೆ ಜಗಳಕ್ಕೆ ಹೋದೆ ಎಂಬುದು, ಹಂಗೆ ಹಿಂಗೆ ಮಾತಾಡಿದ್ರೆ ಮಾತ್ರ ನಾನು ಸುಮ್ಮನಿರಲ್ಲ ಈಗಲೇ ಹೇಳಿದ್ದೀನಿ. ಹ್ಞೂ, ನಿನ್ನ ಮಗಗೊಂದ್ರೆ ಒಟ್ಟು ಬುದ್ಧಿ ಹೇಳು, ನಾನು ಹೋಗ್ತೀನಿ.
ಲೇ ಲೇ ಸೀನಾ, ಎದ್ದಳ ಮ್ಯಾಕಿ ಎದ್ದಳ ಮಂತಕ್ ನಡಿಯೋ. ಆ ಇಲ್ಲಿ ಅಂಗಡಿ ಮಂತ ಕುಕ್ಕೊಂಡು ಹೋಗ ಬರೋರ್ ತಗೆಲ್ಲ ಕಾಲ್ ಕೆರ್ಕೊಂಡ್ ಜಗಳಕ್ಕೆ ಹೋಗ್ತಾನೆ. ನಡಿಯ ಮಂತಕ್ಕಿ.
ಪುಟ್ರಂಗಜ್ಜಿ ಪುಟ್ರಂಗಜ್ಜಿ, ಅರೆ ಇದ್ಯಾಕಜ್ಜಿ ಮಗುನ್ನ ಮಂತಕ್ ನೋಡಿ ಮಂತಕ್ ನೋಡಿ ಅಂತಿದ್ಯಾ? ಯಾಕೆ ಪುಟ್ರಂಗಜ್ಜಿ, ಏನಾತಂತದು?
ಎಲೆ ಇದ್ಯಾಕ್ರಿ ಗೌಡ್ರೆ, ಇನ್ನು ಕಾಲು ಸರಿಯಾಗಿಲ್ವೇ? ಇನ್ನು ಕುಂಟ್ತಾ ಇದ್ದೀರಾ? ಆ ಹೋಗಿ ಇನ್ನೊಂದು ಇಂಜೆಕ್ಷನ್ ಹಾಕಿಸ್ಕೊಂಡ್ ಬರ್ಬೇಕಾಯ್ತು ನೀವು ಹೋಗಿ. ಹಾ, ನೋವು ಸಾಯ ಅಂತದ್ನ. ಎಂತ ಕೆಲಸ ಮಾಡ್ಕೊಂಡ್ರಿ ನೋಡು ಒಂದ್ ಕ್ಷಣಕ್ಕೆ ಅವತ್ತು. ಹಾ, ಬಾಡು ಇಟ್ಟು ಬಾಡು ಇಟ್ಟು ಅಂದ್ರೆ ಎಲ್ಲಿ ಬೇಕಾದ್ರೆ ಅಲ್ಲಿಗೆ ಹೋಗ್ತೀರಾ? ಎಂತ ಕೆಲಸ ಆತ್ ನೋಡ್ರಿ ನಿಮ್ಗೆ. ಹಾ, ಎಷ್ಟೇ ಭಯ ನೋಡ್ಕೊಂಡ್ರಿ ಮಳೆಗಾಲ ಗಾಯ ಒಣಿಕೆ ರತ್ನ.
ರೇ ಉಕಣ್ ಪುಟ್ರಂಗಜ್ಜಿ, ಇನ್ನೂ ಒಂದೀಟ್ ನೈಟ್ ಐತೆ. ಇಲ್ಲ ಮಳೆ ಪಳೆಗೆ ಏನ್ ನೆನ್ಸ್ಕೊಂಡಿಲ್ಲ, ಕವರ್ ಕಟ್ಕೊಂತೀನಿ, ನೀರು ಪಾರು ಒಯ್ಕೊಂಬಕ್ ಪ್ಲಾಸ್ಟಿಕ್ ಕವರ್ ಕಟ್ಕೊಂಡು ಒಯ್ಕೊಂತೀನಿ. ಏನು ನೆನಸ್ಕೊಂಬದ್ ಪನಸ್ಕೊಂಬದ್ ಮಾಡಲ್ಲ.
ಅಯ್ಯೋ, ನನ್ಗಂತೂ ಸಾಕ್ ಸಾಕಾಗೋಯ್ತ್ ಗೌಡ್ರಿ. ಹಾ, ಈ ತಂದೆ ಮಗುಂದಿಬ್ಬರದು ಜಗಳ ನೋಡಿ ನೋಡಿನ ಸಾಕಾಗೋಯೈತಿ. ಅವ್ನ್ ಶಿವಣ್ಣನ ಮೇಲೆ ಆಲೆ ಉದ್ದಕ್ಕೂ ಜಗಳಕ್ಕೆ ಹೋಗ್ತಾನೆ ಅವ್ನ್ ಸೀನಪ್ಪ.
ಉಕಣ್ ಪುಟ್ರಂಗಜ್ಜಿ, ಯಾಕೆ ನೆನೆ ದಿನ ರಂಗಜ್ಜನು ಶಿವಣ್ಣನು ಪರದಾಡಿರಂತೆ, ಆಮೇಲೆ ಸರಿಯಾದ್ರಂತೆ, ಏನ್ ಕತೆ ಏನ್ ವಿಚಾರ ನನಗೆ ಗೊತ್ತಾಗ್ಲಿಲ್ವಲ್ಲ. ಹಾ, ಏನತ್ ಪುಟ್ರಂಗಜ್ಜಿ, ನೀನ್ ಹೋಗಿದ್ದೆ?
ಅಯ್ಯೋ, ಅದೊಂದ್ ದೊಡ್ಡ ಕತೆ ಬಿಡ್ರತ್ತ. ಹಾ, ಏನು ಶಿವಣ್ಣಿದ್ದಾನು ಅವನು ಅಂತಾನೇನ, ನಮ್ಮ ಅಜ್ಜನು ಅಂತಾನೇನ. ಆ ನಾವು ಹೊಲ್ತಕ್ ಓಡಾಡ್ತೀವಲ್ಲ ಲಾಸಿನ, ಆ ಹುಣ್ಸೆ ಗಿಡದಡೆ ಲಾಸಿ ಹೋಗ್ತೀವಲ್ಲ, ಅಲ್ಲಿ ಶಿವಣ್ಣ ಹೊಲ ಐತಲ್ಲ, ಅವನೇನ್ ಮಾಡ್ಯವನೇ ಐದು ಬಾಳಿಂದ್ರಾಗೆ ಎಲ್ಲ ಗೇಯಿಸ್ಬಿಟ್ಟವನೆ. ಮನ್ ಮಳೆ ಬೈತಲ್ಲ, ಮೆತ್ತಗಿತ್ತು ಅಂತ ಹೇಳ್ಬಿಟ್ಟು ರೋಡು ಪಡೆಲ್ಲ ಏಕ ಗೇಯಿಸ್ಬಿಟ್ಟವನ ಅವ್ನು ಬಾಗುದ್ದೆಲ್ಲನ ಆ ಶಿವಣ್ಣ ಹೊಲನ. ಇವ್ ನಮ್ಮ ಅಜ್ಜಿದ್ದನು ಹೆಂಗೆಲ್ಲ ಗೇಯಿಸ್ತೆ ರೋಡ್ನಾಗೆಲ್ಲನ, ಓಡಾಡ ಹೊಲ್ತಕ್ಕ ಮಂತಕ್ಕ ಓಡಾಡೋದ್ ಬ್ಯಾಡವೇನಲ್ಲ ಅಂತ ಹೇಳ್ಬಿಟ್ಟು ಹಿಂಗೆ ಮಾತ್ ಮಾತಿಗೆ ಮಾತ್ ಮಾತಿಗೆ ಜಗಳ ಆಡ್ಕೊಂಡ್ಬಿಟ್ಟವ್ರು ಒಂದಿಟ. ಹ್ಮ್ ತಿರುಗ್ ನಾನು ಹೋಗಿ ಬಿಡಪ್ಪ, ಯಾಕೆ ಪರದಾಡ್ತೀರಿ ಇಬ್ರು ಅಕ್ಕಪಕ್ಕದ ಹೊಲ್ದರು ನೆರೆ ಹೊರೆರು ಅಂತ ಸುಮ್ನಿರುಸ್ತೆ. ಅಲ್ಗುನು ಸುಮ್ನೆ ಆಗ್ಯವ್ರು ನೆನೆ ದಿನ ಇಬ್ರು ಅಲ್ಗುನು ಹೊಲ್ತಾಗಿಂದ ಮಂತಕ್ ಬರುವಾಗ ಜೊತೆಗೆ ಬಂದೇವ್ರೆ, ಇಬ್ರು ಜೊತೆಗೆ ಬಿಡಿ ಸೆತ್ಕೊಂಡ್ ಬಂದೇವ್ರೆ, ಎಲ್ಲ ಸೊ ತಣ್ಣಗಾಯಿತು. ಇವನ್ ಸೀನ ಬಂದ್ ಇದ್ಕಿದ್ದಂಗೆನ ನಮ್ಮ ಅಪ್ಪನ ಮೇಲೆ ಹಂಗಲ್ಲ ಜಗಳಕ್ಕೆ ಹೋಗಿ ಹಂಗೆ ಹಿಂಗೆ ಅಂತ ನನ್ನ ಮಗನೇ ಇಂತ ನನ್ನ ಮಗನೇ ಅಂತನ ಈಗ ಕಿರ್ಸಾಡ್ತಾ ಇದ್ದಾನೆ. ನಾನು ಅದನ್ನು ಬಂದು ಬೇಡ ಕಣಪ್ಪ, ನೆನೆ ದಿನ ನಾಳೆ ಜಗಳಾಡ್ಯವ್ರೆ ಸಮಾಧಾನ ಆಗ್ಯವ್ರೆ, ತಿರುಗು ನೀನ್ ಯಾಕೆ ಕಿರುಸ್ತಿ ಅಂತ ಸಮಾಧಾನ ಮಾಡ್ತಾ ಇದ್ದೆ. ಗೌಡ್ರೆ ಒಂದ್ರ ಒಟ್ಟು ನೋಡ್ಕೊಂಡು ಅವ್ನಿಗೆ ಹೇಳ್ರಿ, ತಿರ್ಗ ಆಮೇಲೆ ಜಗ್ಗಿಗಳಿಗೆ ಹೋದನು.
ಏ ಇಲ್ಲಿ ಬಿಟ್ಬಿಟ್ರಂಗಜ್ಜಿ, ನಾನು ಬಂದ್ನಲ್ವೇ ಇನ್ಮೇಲೆ ನಾನೆಲ್ಲ ನೋಡ್ಕೊಂತೀನಿ. ನಿನ್ನ ಮಂತಕ್ಕೆ ಹೋಗು, ನಾನು ನೋಡ್ಕೊಂತೀನಿ. ಯಾಕಲ್ಲ ಸೀನಾ, ಯಾಕೋ ಪರದಾಡ್ಕಣಂತೆ?
ಇಲ್ಲ, ಅವನಿಗೆ ನಾಲ್ಕು ಬಿಟ್ಟಿದ್ರೆ ಸಮಾಧಾನ ಆಗಿರೋದು ನನಗೆ. ಏನಂದ್ರೆ ನಮ್ಮ ಅಮ್ಮಾಯಿ ಬಂತು, ಮ ನಮ್ಮಮ್ಮಾಯಿ ಬಂದು ಅರ್ಧ ಅಡ್ಡಕ್ಕೆ ತಡೆದು ಬಿಡ್ತು. ಇಲ್ಲಾಂದ್ರೆ ಬಿಡ್ತಿದ್ನಿ, ನಾಲ್ಕು ಬಾರಿಸಿ ಬಿಡ್ತಿದ್ದೆ.
ಲೇ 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 ಬೇಡ ಕಣ್ಲ, ಬೇಡ ಕಣ್ಲ, ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಜಗಳ ಆಡ್ಕೊಂಡ್ ಬರ್ತ್ಕೊಂಡು ಬೆಲೆ ತೂಕ ಕಳ್ಕೊಂಬಿಡ್ತೀವಿ. ಹಾ ಬೇಡ ಸುಮ್ಕಿರು, ಈಗ ಆಗದ ಆಗೋಯ್ತಿ. ಇನ್ನೊಂದು ತಿರ್ಗಾ ಅವನೇನ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬಂದ್ರೆ ನಾನು ಬರ್ತೀನಿ ನಿನ್ ಜೊತೆಗೆ ಹೋಗನ್ ಸುಮ್ಕಿರು.
ಆತು ಗೌಡ್ರೆ, ನೀವು ಹೇಳ್ದಂಗೆ ಆಗಲಿ ಬಿಡ್ರಿ. ಮತ್ತೆ ಯಾಕೆ ಇನ್ನು ಕುಂಟ್ಕೊಂಬರ್ತಾ ಇದ್ದೀರಾ? ಕಾಲು ಚಂದ ಕಾಯಿ ಇಲ್ವೇ ನಿಮ್ದು? ಇಲ್ಲಪ್ಪ, ನಂದೆಲ್ಲ ಸರಿಯಾಗ್ಬಿಡ್ತು. ಮುಗೇಟಾದಂಗೆ ಆಗಿತ್ತಲ್ಲ ಸೊಂಟಕ್ಕೆ. ನೆನೆ ದಿನ ಇನ್ನೊಂದು ತಿರ್ಗ ಅದನ್ನು ಮೂವ್ ಹಾಕ್ಬಿಟ್ಟು ತೀವು ನೀವು ಕಂಬಿಟ್ಟು ಎಲ್ಲ ಸರಿಯಾಗ್ಬಿಟ್ಟೈತೆ ಗೌಡ್ರೆ.
ಓಲಿ ಬಿಡಪ್ಪ ಆತ, ಹೆಂಗ ಚಂದಕ್ಕಾಗಲ್ಲ. ನಂದು ಈಟ್ ಕಾಲು ನೋವು ಕಮ್ಮಿ ಆಗ್ಬಿಟ್ರೆ ನಾನು ಚೆನ್ನಾಗಿ ಆಗ್ತೀನಿ.
ಗೌಡ್ರೆ, ರಾತ್ರಿ I P L cricket match ನೋಡಿರಿ, ಅಬಾಬಾಬಾಬಾಬಾ ಏನ್ ಬೌಲಿಂಗು ಏನ್ ಕತೆ ಗೌಡ್ರೆ. ನಾನಂತೂ ಕ್ರಿಕೆಟ್ ಮುಗಿಯೋವರೆಗೂ ಎದ್ದೋಗ್ಲಿಲ್ಲ ಗೌಡ್ರೆ. ಹಾ ಏ ನೂರ ಎರಡು ನೂರ ಎರಡಕ್ಕೆನ ಕಟ್ಟಾಕಿಬಿಟ್ರು ಪಂಜಾಬ್ನವ್ರು. ವಿಲ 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 ಅಂತ ಒದ್ದಾಡ್ಬಿಟ್ರು ಗೌಡ್ರೆ. ಹೆಂಗೆ ಫೈನಲ್ ಹೋಗ್ಬಿಟ್ಟವ್ರು ಆರ್ ಸಿ ಬಿರು. ಅಯ್ಯಯ್ಯಪ್ಪ, ನಾಲ್ಕನೇ ಸಲ ಕಣ್ರಿ ಗೌಡ್ರೆ ಫೈನಲ್ಗೆ ಹೋಗಿರೋದು ಆರ್ ಸಿ ಬಿ. ಹಾ ಯಾ ನನಗಂತೂ ಪುಕ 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 ಅಂಬೋದು, ಎಲ್ಲಿ ಸೋಲ್ತಾರೆ ಅಂತನ. ಆದ್ರೂ ನೂರ ಎರಡಕ್ಕೆ ಕಟ್ಟಾಕಿಬಿಟ್ರಲ್ಲ. ನಮಗೆ ಒಂದು ಸಾಲ್ಟ್ ಇದಾನಲ್ಲ, ಏನ್ ಬ್ಯಾಟಿಂಗ್ ಬಡ್ತ ಬಾರಿಸ್ಬಿಟ್ಟ. ಹಾ ಐವತ್ತು ಆಯ್ತು, ಐವತ್ತು ಐವತ್ತೆರಡು ಗುಮ್ದ ನೋಡು, ಏನ್ ಎದುರುಗಡೆ ಪುಡಿ ಪುಡಿ ಎದೋಗ್ಬಿಟ್ಟವ್ರೆಲ್ಲ ಪಂಜಾಬ್ನವರು. ಪುಡಿ ತತ್ರಗುಟ್ಟೋಗ್ಬಿಟ್ಟವ್ರೆ. ಈಗ ಫೈನಲು ಈ ಸಲ ಕಪ್ ನಮ್ದೇ ಗೌಡ್ರಿ. ಅದೇನ ಆಗ್ಲಿ, ಈ ಸಲ ಕಪ್ ನಮ್ದೇ.
ಅಲ್ವಲ್ಲ ಸೀನಪ್ಪ, ವಿರಾಟ್ ಕೊಹ್ಲಿ ಜಾಸ್ತಿ ಹೊಡಿಲಿಲ್ವಲ್ಲ ರಾತ್ರಿ?
ಗೌಡ್ರೆ, ಅದು ಹೆಂಗಾಯ್ತು ಅಂದ್ರೆ ಬೋನ್ಸ್ ಆಗಿಬಿಡ್ತು ಬಾಲು, ಕ್ಯಾಚ್ ಔಟ್ ಆಗ್ಬಿಟ್ಟ ಕೊಹ್ಲಿ. ಹಾ, ಅಲ್ಗೂ ಹನ್ನೆರಡು ಹೊಡೆದ. ಆದ್ರೆ ನಮ್ಮ ಸಾಲ್ಟ್ ಇದನಲ್ಲ, ಏ ಐವತ್ತಾರು ರನ್ ಕುಟ್ಲಾ ಕುಟ್ಬಿಟ್ಟು ರಾ ಔಟ್ ಆಗಲೇ ಇಲ್ಲ ಕೊನೆಗೆ. ಸಾಲ್ಟ್ ಐವತ್ತಾರು, ಆ, ತಿರ್ಗಾ ವಿರಾಟ್ ಕೊಹ್ಲಿ ಹನ್ನೆರಡು, ಮಯಾಂಕ್ ಅಗರ್ವಾಲ್ ಹತ್ತೊಂಬತ್ತು, ರಜತ್ ಪಾಟೀದಾರ್ ಹದಿನೈದು. ಏ ನೀನು ಎಷ್ಟು ಹದಿನಾಲ್ಕು ಓವರ, ಹದಿನಾಲ್ಕು ಹದಿನೈದು ಓವರ್ನಾಗೆ ಎಲ್ಲ ಮುಗಿಸ್ಬಿಟ್ರು ಗೌಡ್ರೆ. ಏನ್ ನೀನು ಬಿಡ್ತಾ ಬ ಬೌಲಿಂಗ್ ಹಂಗಿತ್ತು ಗೌಡ್ರೆ ಈ ಸಲಿನ. ಹಿಂಗಂತೀನಿ ಅಂತಲ್ಲ, ಪಂಜಾಬ್ ಬೌಲಿಂಗ್ ಚೆನ್ನಾಗಿತ್ತು. ಹ್ಮ್
ಹೆಂಗ ಬಿಡ್ಲಾ ಸೀನಾ ಆತ? ಹ್ಞೂ, ಏ ಯೋಸ್ ವರ್ಷದಿಂದ ಈ ಸಲ ನಾವು ಗೆಲ್ತೀವಿ, ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ ಹೇಳ್ಕೊಂಡು ಓಡ್ತಾ ಇದ್ದೀವಿ. ಈ ಸಲ ಗೆದ್ದು ಬಿಟ್ರೆ ಅದ್ರಡಿಗೆ ಇನ್ನ ಖುಷಿ ಇನ್ಯಾವ್ದಲ್ಲ.
ಗೌಡ್ರೆ, ಈ ಸಲ ಹಂಡ್ರೆಡ್ ಪರ್ಸೆಂಟ್ ಕಪ್ ನಮ್ದೆ. ಹಾ, ತಲೆಗೆಡಿಸಬೇಡ್ರಿ, ಈ ಸಲ ಕಪ್ ನಮ್ದೆ.